ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು Soukhya Gaonkar. D C M D K Shivakumar ಅವ್ರಿಗೆ ಎಂಥ ಮಾಸ್ಟರ್ ಸ್ಟ್ರೋಕ್ ಕೊಟ್ಟರು ಕೇಂದ್ರ ಸಚಿವ ಕುಮಾರಸ್ವಾಮಿ ಅವರು. ಎಚ್ ಡಿ ಕೆ ರಣತಂತ್ರ ಫಲ ಕೊಟ್ಟಿದೆ dkshivakumar ಅವ್ರಿಗೆ. ಬಿಗ್ ಸೆಟ್ ಬ್ಯಾಕ್ ಆಯ್ತು. ಕೈ ಸರ್ಕಾರಕ್ಕೆ ಸೆಡ್ಡು ಹೊಡೆದ ಕೇಂದ್ರ ಸಚಿವರು. ಡೀಟೇಲ್ಸ್ ಇಡ್ತಾ ಹೋಗ್ತೀವಿ, ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, dkshivakumar ಅವರ ಸರ್ಕಾರದ ಅನ್ಬಹುದು, ಅದರಲ್ಲೂ dkshivakumar ಅವರ ಮಹತ್ವಾಕಾಂಕ್ಷೆಯ ಸ್ಟೆಪ್ ಆಗಿತ್ತಿದು. ಗ್ಯಾರಂಟಿ ಹೊರೆಯಾಗಿರುವ ಹೊತ್ತಲ್ಲಿ, ಗ್ಯಾರಂಟಿ ಬೊಕ್ಕಸಕ್ಕೆ ದೊಡ್ಡ ಪೆಟ್ಟನ್ನೇ ಕೊಟ್ಟಿರುವ ಹೊತ್ತಲ್ಲಿ ಬೇರೆ ಬೇರೆ ಹಣದ ಮೂಲ ಹೊಂದಿಸ್ಕೊಳ್ಬೇಕಲ್ಲ ಅನ್ನೋದು ಒಂದು ಕಡೆ ಆದ್ರೆ, ಈ ಗ್ಯಾರಂಟಿ ಹೊರೆ ಕಾರಣದಿಂದ ಕೆಲವು ಇಲಾಖೆಗಳಿಗೆ ಸಿ ಎಂ ದುಡ್ಡೇ ಕೊಡ್ತಿಲ್ಲ ಅನ್ನೋ ಆರೋಪಗಳು ಬೇರೆ ಕೇಳಿ ಬರ್ತಿದೆ. ಅದರಲ್ಲೂ ಆರ್ ಅಶೋಕ್ ಅವರೆಲ್ಲ ಹೇಳಿದ್ರು ಮೊನ್ನೆ, dkshivakumar ಅವ್ರ ಇಲಾಖೆಗೇನೆ ಟಾರ್ಗೆಟ್ ಮಾಡಿ ದುಡ್ಡು ಕೊಡದೆ ಇರೋ ತರ ಬೇರೆ ಬೇರೆ ದಾರಿ ಹುಡುಕಿ ಬ್ರೇಕ್ ಹಾಕ್ಸ್ತಿದ್ದಾರೆ Siddaramaiah ನವರು. ಬೇಕಂತಾನೆ ಬೆಂಗಳೂರು ಅಭಿವೃದ್ಧಿ ಮತ್ತೊಂದು ಅಂದ್ಕೊಂಡು ಪರೋಕ್ಷವಾಗಿ ಪೆಟ್ಟು ಕೊಡ್ತಿದ್ದಾರೆ, ಅದು ಆಗಿರೋ ಸಮಸ್ಯೆ ಅಂತೆಲ್ಲ ಆರೋಪ ಮಾಡಿದ್ರಲ್ವಾ. dkshivakumar ಅವರು ಒಂದು ಭರ್ಜರಿ ಪ್ಲಾನ್ ಮಾಡಿದ್ರು. ಎ ಖಾತಾ ಕನ್ವರ್ಷನ್, ಬಿ ಖಾತಾ ಎ ಖಾತಾ ಮಾಡ್ಕೊಡ್ತೀವಿ, ದೀಪಾವಳಿ ಗಿಫ್ಟು, ಭಯಂಕರ ಗಿಫ್ಟ್ ಇದು, ಅಂತಿಂತಹ ಗಿಫ್ಟ್ ಅಲ್ಲ, ಕಂಡು ಕೇಳರೇದ ಗಿಫ್ಟ್ ಅಂತೆಲ್ಲ ಅಡ್ವರ್ಟೈಸ್ ಮೇಲೆ ಅಡ್ವರ್ಟೈಸ್ ಕೊಟ್ಟರು. ಆ ಎ ಖಾತಾ ಕನ್ವರ್ಷನ್ ಪ್ಲಾನ್ ಏನಾದರೂ ಸಕ್ಸಸ್ ಆಗಿದ್ರೆ ಮಾತ್ರ ಭರ್ಜರಿ ದುಡ್ಡು ಹರಿದು ಬರ್ತಾ ಇತ್ತು. ಕಡಿಮೆ ಇಲ್ಲ ಬೆಂಗಳೂರಲ್ಲಿ ಆ ರೀತಿ ಕನ್ವರ್ಷನ್ ಆಗಬೇಕಾಗಿರೋ ಸೈಟ್ಗಳು. ಅಷ್ಟೊತ್ತಿಗೆ ಕುಮಾರಸ್ವಾಮಿ ಅವರು ಎಂಟ್ರಿ ಕೊಟ್ಬಿಟ್ರು. ಇದು ಒಂದು ಈ ಕೇಳಿಬಂದಿತ್ತು, ಜಿ ಬಿ ಎ ಎಲೆಕ್ಷನ್ ಎಲ್ಲ ಬರ್ತಿದೆಯಲ್ವಾ ಈಗ, ಪಾಲಿಕೆ ಎಲೆಕ್ಷನ್ ಎಲ್ಲ, ಅದಕ್ಕೆ ದುಡ್ಡು ಮಾಡೋ ಪ್ಲಾನು ಇರಬಹುದು ಅನ್ನೋ ಆರೋಪಗಳು ಕೇಳಿಬಂದ್ವು ಆ ಟೈಮಲ್ಲಿ. ಏನು ಸಡನ್ ಆಗಿ ಕನ್ವರ್ಷನ್ ಭಯಂಕರ ಗಿಫ್ಟ್ ಕೊಡ್ತಿದೆಯಲ್ಲ ಸರ್ಕಾರ ಅಂತ ಕುಮಾರಸ್ವಾಮಿ ಅವರು ಎಂಟ್ರಿ ಕೊಟ್ಟರು. ಒಂದು ನಯಾ ಪೈಸೆನೂ ಕೊಡಬೇಡ್ರಿ, ಆಲ್ರೆಡಿ ಏನೇನು ಮಾಡಬೇಕೋ ಮಾಡಾಗಿದೆ. ದೇವೇಗೌಡರ ಕಾಲದಲ್ಲಿ ಏನಾಗಿತ್ತು, ಕುಮಾರಸ್ವಾಮಿ ಅವ್ರ ಕಾಲದಲ್ಲಿ ಏನಾಗಿತ್ತು, ಈಗ ಮತ್ತೆ ಸುಲಿಗೆ ಮಾಡೋಕೆ ಹೊರಟಿದ್ದಾರೆ, ಒಂದು ರೂಪಾಯಿ ಕೊಡಬೇಡಿ, ಸಾಲ ಮಾಡ್ಕೊಂಡು ಎರಡು ಲಕ್ಷ ಐದು ಲಕ್ಷ ಹತ್ತು ಲಕ್ಷ ಅಂದ್ಕೊಂಡು ಕನ್ವರ್ಷನ್ಗೆಲ್ಲ ಹಾಕ್ಕೊಂಡು ಕೂರ್ಲೇಬೇಡಿ, ಒಂದೂವರೆ ವರ್ಷದಲ್ಲಿ ನಮ್ಮ ಸರ್ಕಾರ ಬರುತ್ತೆ, ನಿಮಗೆ ಕಡಿಮೆ ಬೆಲೆಯಲ್ಲಿ ಮಾಡಿಸ್ಕೊಡೋ ಜವಾಬ್ದಾರಿ ನಮ್ಮದು, ಶಪಥ ಮಾಡ್ತಿದ್ದೀನಿ ನಾನು, ನಿಮಗೆ ಖಂಡಿತ ಆ ಖಾತಾ ಪ್ರಾಬ್ಲಮ್ ಏನೇ ಇದ್ರೂ ನಿವಾರಣೆ ಆಗುತ್ತೆ, ಕನ್ವರ್ಷನ್ನು ಮತ್ತೊಂದು ಅಂದ್ಕೊಂಡು ಈಗ ಕೊಟ್ಟರು ನೀವು ಕೆಟ್ರಿ, ಇದು ಬೋಗಸ್ಸು ಅಂತ ಅನೌನ್ಸ್ಮೆಂಟ್ ಮೊಳಗಿಸ್ಬಿಡ್ತಾರೆ ಕುಮಾರಸ್ವಾಮಿ ಅವರು, ಕೇಂದ್ರ ಸಚಿವರು. dkshivakumar ಅವರ ಈ ಕೂಗಿಗೆ ಕಿವಿನೇ ಕೊಡಬೇಡಿ ಅಂತ. ಅದು ಒಂದು ಸ್ಟೇಟ್ಮೆಂಟು ಯಶಸ್ವಿ ಆಯ್ತಾ ಅಂತ ಅನಿಸ್ತಿದೆ. ಯಾಕಂದ್ರೆ ಯಾರಿಗಾದ್ರೂ ಅನ್ಸತ್ತಲ್ಲ, ಕಡಿಮೆ ಆಗತ್ತೆ, ಕುಮಾರಸ್ವಾಮಿ ಅವರು ಬಂದು ಮಾಡ್ಕೊಡ್ತಾರೆ, ಈಗ ಒಂದು ವರ್ಷ ಎರಡು ವರ್ಷ ಕಾಯಕ್ಕೆ ಏನಂತೆ ನಮಗೆ ಅನ್ನೋ ರೀತಿ ಅನಿಸಬಹುದು ಜನಕ್ಕೆ.
ಯಾಕಂದ್ರೆ ಈಗ ಸರ್ಕಾರಕ್ಕೆ ಸಂಕಷ್ಟದಲ್ಲಿದೆ ಒಂದಿಷ್ಟು ಅನ್ನೋದು ಗೊತ್ತು. ಈಗ ನಂದಿನಿ ತುಪ್ಪದ ಬೆಲೆ ದಿಢೀರ್ ಹತ್ತು ಇಪ್ಪತ್ತಲ್ಲ ತೊಂಬತ್ತು ರೂಪಾಯಿ ಹೈಕ್ ಮಾಡಿದ್ ನೋಡಿನೇ ಯಾರಿಗಾದ್ರೂ ಅರ್ಥ ಆಗತ್ತೆ, ಏನಿದು ಎಲ್ಲೆಲ್ಲಿಂದ ದಾರಿ ಹುಡುಕ್ತಿದ್ದಾರೆ ಅನ್ನೋದೇ ಅಲ್ವಾ ಆರೋಪ ಕೇಳಿ ಬರ್ತಿರೋದು. ಅದೇ ಥರ ಇದು ಒಂದು ಭರ್ಜರಿ ಪ್ಲಾನ್ ಆಗಿತ್ತು. ಇದು ಸಣ್ಣ ಪುಟ್ಟ ಪ್ಲಾನ್ ಆಗಿಲ್ಲ, ಖಾತಾ ಕನ್ವರ್ಷನ್ದು ಭಯಂಕರ ಆದಾಯ ತಂದು ಕೊಡೋ ಪ್ಲಾನ್ ಆಗಿತ್ತು. ಕುಮಾರಸ್ವಾಮಿ ಅವರು ಕೊಡ್ಲಿ ಪೆಟ್ಟು ಕೊಟ್ಟು ಬಿಟ್ರು. ಅದಕ್ಕೆ ಈಗ ಅಪ್ಲಿಕೇಶನ್ನೇ ಬರ್ತಿಲ್ವಂತೆ. ಬೆಂಗಳೂರು ಅನ್ನಲ್ಲೂ ಅರ್ಜಿ ಸಲ್ಲಿಕೆ ಆಗ್ತಿಲ್ಲ. ಮತ್ತೆ ಓವರ್ ಆಲ್ ಜಿ ಬಿ ಅಧಿಕಾರಿಗಳು ತಲೆ ತಲೆ ಚಚ್ಕೊಳ್ತಿದ್ದಾರೆ. ಸಾವಿರಾರು ಅರ್ಜಿ ಬಂದಿದೆ ಅಷ್ಟೇ, ಎಲ್ಲ ಕಡೆ ಸೇರಿಸಿ ಹೆಚ್ಚು ಕಡಿಮೆ ಲಕ್ಷದ ಹತ್ತತ್ರ ಬರುತ್ತೆ ಅನ್ನೋ ನಿರೀಕ್ಷೆ ಇತ್ತು ಅನ್ಸತ್ತೆ. ಸಾವಿರಾರು ಒಂದು ಸಾವಿರಕ್ಕೆ ಹತ್ತತ್ರ ಅಲ್ಲಿ ಇಲ್ಲಿ ಬಿಡಿ ಬಿಡಿಯಾಗಿ ಸಲ್ಲಿಕೆ ಆಗ್ತಿದ್ದಾವೆ. ಯಾರು ಇದಕ್ಕೆ ತಲೆನೂ ಕೆಡಿಸ್ಕೊಳ್ತಿಲ್ಲ, ಜನನೇ ಇಂಟ್ರೆಸ್ಟ್ ತೋರಿಸ್ತಿಲ್ಲ ಅಂತ ಈಗ ಅಧಿಕಾರಿಗಳು ಕೈ ಕೈ ಹಿಸ್ಕಿಕೊಳ್ತಿರ ಇದ್ದಾರಂತೆ. ಸೊ dkshivakumar ಅವರ ಈ ಭರ್ಜರಿ ಪ್ಲಾನ್ಗೆ ಮಾಸ್ಟರ್ ಸ್ಟ್ರೋಕ್ ಕೊಟ್ರ ಕುಮಾರಸ್ವಾಮಿ ಅವರು ಅನ್ನೋದು ಈಗ ಚರ್ಚೆಗೆ ಕಾರಣ ಆಗಿದೆ. ಸರ್ಕಾರ ಆದಾಯ ತುಂಬಿಸ್ಕೊಳ್ಳೋದಿಕ್ಕೆ, ಬೊಕ್ಕಸ ತುಂಬಿಸೋದಕ್ಕೊಂದು ಮಾಡಿದ ಪ್ಲಾನು ಫ್ಲಾಪ್ ಆಯ್ತಾ?
ಈ ನಾಡಿನ ಜನತೆಗೆ ನಾನು ಹೇಳ್ತೇನೆ, ನೀವಿನ್ನು ಎರಡು ವರ್ಷ ವೆಯ್ಟ್ ಮಾಡಿ, ಈ ಸರ್ಕಾರದ ಅವಧಿ ಇದೆ. ಯಾರು ದುಡ್ಡು ಕಟ್ಟಕ್ಕೆ ಹೋಗಬೇಡಿ, ಯಾರು ರೆಗ್ಯುಲರೈಸು ಮಾಡಿಸ್ಕೊಳಕ್ಕೆ ಹೋಗಬೇಡಿ, ಇವೆಲ್ಲ ಬೋಗಸ್ ಇದು. ನಾನು ಓಪನ್ ಆಗಿ ಕರೆ ಕೊಡ್ತೀನಿ, ನೀವು ಯಾರು ಇದಕ್ಕೆ ನಾಲ್ಕು ಲಕ್ಷ, ಹತ್ತು ಲಕ್ಷ, ಇಪ್ಪತ್ತು ಲಕ್ಷ ಕೊಡಬೇಕಾದ ಅವಶ್ಯಕತೆ ಇಲ್ಲ. ಹಿಂದೆ ಏನು ಸಿಸ್ಟಮ್ ಇತ್ತು ಆ ಸಿಸ್ಟಮ್ನಲ್ಲೇ ನಿಮಗೆ ಸುಲಭವಾಗಿ ನಿಮ್ಮ ಆಸ್ತಿ ನಿಮಗೆ ಯಾವ ರೀತಿ ಹಣ ಖರ್ಚಿಲ್ಲದೆ ನಿಮಗೆ ದೊರಕಬೇಕು, ಆ ಕೆಲಸ ಮಾಡಿಸ್ಕೊಡ್ತಕ್ಕಂಥದ್ದು ನಮ್ಮ ಜವಾಬ್ದಾರಿ, ಜನತಾದಳದ ಜವಾಬ್ದಾರಿ. ಈ ದಾರಿ ತಪ್ಪತಕ್ಕಂಥ ಕೆಲಸ ದೀಪಾವಳಿ ಉಡುಗೊರೆ, ಇದಕ್ಕೆ ದಾರಿ ತಪ್ಕೋಬೇಡಿ, ನಿಮ್ಮ ಮನೆ ಹಾಳು ಮಾಡ್ಕೋಬೇಡಿ. ಈ ನಾಡಿನ ಜನತೆಗೆ ಇಷ್ಟು ವರ್ಷಲೇ ಕಾದಿದ್ದೀರಿ, ಬ್ಯಾಂಕ್ ಸಾಲ ಸಿಕ್ಕಿಲ್ಲ, ಅದು ಸಿಕ್ಕಿಲ್ಲ ಅಂತಕ್ಕಂಥ ಒಂದು ಪರ್ಸೆಂಟೇಜ್ ಇರ್ಬೋದು. ಆ ಸೈಟ್ ಮಾಡೋನೇ ಬ್ಯಾಂಕ್ ಸಾಲನೂ ಕೊಡಿಸ್ತಾನೆ ಮನೆ ಕಟ್ಕೊಳ್ಳೋಕ್ಕೆ.
ಇದು ಒಂದು. ಇನ್ನೊಂದು ಕಡೆ dkshivakumar ಅವರ ಮತ್ತು ಸರ್ಕಾರದ ಮಹತ್ವಾಕಾಂಕ್ಷೆಯ Bidadi towship ಒಂದು ಇಂಚ್ ಜಾಗಾನು ಮುಟ್ಟಕ್ ಬಿಡಲ್ಲ ಅನ್ನೋ ಓಪನ್ ಚಾಲೆಂಜ್ ಹಾಕಿದ್ದಾರೆ ಕುಮಾರಸ್ವಾಮಿ ಅವರು. Bidadi towship ಹೆಸರಲ್ಲಿ ರಾಜ್ಯ ಸರ್ಕಾರ ರೈತರ ಫಲವತ್ತಾದ ಭೂಮಿ ಲೂಟಿ ಮಾಡ್ತಾ ಇದೆ. ಯಾರು ಒಂದು ಇಂಚ್ ಭೂಮಿನೂ ಕೊಡಬೇಡಿ, ಕೊಟ್ಟರೆ ನೀವು ಕೆಟ್ರಿ, ಭಯಂಕರ ಲಾಸ್ ಮಾಡ್ಕೊಳ್ತೀರಿ, ಅದೇ ಭೂಮಿ ಇಟ್ಕೊಂಡ್ರೆ ಏನಾಗುತ್ತೆ ಆ ಜಾಗ ಅನ್ನೋ ರೀತಿಯಲ್ಲಿ ಅವ್ರು ಹೇಳ್ತಿರೋದು. ಸರ್ಕಾರಕ್ಕೆ ಹೆದರೋಕೆ ಹೋಗಬೇಡಿ, ಜನರ ಜೊತೆ ನಾನು ಇರ್ತೀನಿ, ರೈತರ ಜೊತೆ ನಾನು ನಿಲ್ತೀನಿ, ಅದು ಹೆಂಗೆ ಒಂದು ಇಂಚ್ ಭೂಮಿ ಟಚ್ ಮಾಡ್ತಾರೋ ನೋಡೋಣ ಅಂತ ಹೇಳ್ಬಿಟ್ಟಿದ್ದಾರೆ ಕುಮಾರಸ್ವಾಮಿ ಅವರು. ಈ Bidadi towship ಕುಮಾರಸ್ವಾಮಿ ಅವರ ಕಾಲದಲ್ಲಿ ಆಗಿರೋ ತೀರ್ಮಾನ ಅಂತ ನನ್ನ ಹೆಸರು ಲಾಭ ತಗೊಂಡು ಪಾಪ dkshivakumar ಅವರು ಅವರ ಬೆಳೆ ಬೇಯಿಸ್ಕೊಳ್ಳೋಕೆ ಹೊರಟಿದ್ದಾರೆ. ನನ್ನ ಕಾಲದ ತೀರ್ಮಾನವೇ ಬೇರೆ, ಇವತ್ತಿನ ತೀರ್ಮಾನಗಳೇ ಬೇರೆ. ಅಂದು ಭೂಮಿ ಬೆಲೆ ದೊಡ್ಡ ಮಟ್ಟದಲ್ಲಿ ಇರಲಿಲ್ಲ, ಆದರೆ ಇವತ್ತು ಭೂಮಿಗೆ ಯಾವ ರೀತಿ ಬೆಲೆ ಇದೆ ಅಂದರೆ ಕಲ್ಪಿಸ್ಕೊಳ್ಳೋಕೆ ಸಾಧ್ಯ ಇಲ್ಲ. ಒಂಬತ್ತು ಸಾವಿರ ಎಕರೆ ಭೂಮಿಯನ್ನು ಟೌನ್ಶಿಪ್ಗೆ ಸ್ವಾಧೀನ ಪಡಿಸ್ಕೊಳ್ಳೋಕೆ ಹೊರಟಿದ್ದಾರೆ. ರೈತರು ಒಂದು ಇಂಚ್ ಭೂಮಿ ಕೊಟ್ಟರೋ ಕೆಟ್ರಿ ಅನ್ನೋ ಘೋಷಣೆ ಮೊಳಗಿಸಿದ್ದಾರೆ. ಅಲ್ಲಿ ರೈತರು ಸಿಡಿದೆದ್ದಿದ್ದಾರೆ. ರೈತರ ಪ್ರತಿಭಟನೆ ಜೋರಾಗ್ಬಿಟ್ಟಿದೆ. ಯಾರೂ ಭೂಮಿ ಕೊಡಲ್ಲ ಅಂತ ನಿನ್ನೆ ಎಲ್ಲ ಮೀಟಿಂಗ್ ಇತ್ತು. ಆದ್ರೆ ಮೀಟಿಂಗಲ್ಲಿ ಜಟಾಪಟಿ, ಅಲ್ಲಿ ಎ ಐ ಸಿಟಿ ಭೂಸ್ವಾಧೀನ ವಿರೋಧಿಸಿ ಡಿ ಸಿ ಕಚೇರಿಗೆ ನುಗ್ಗೋದಿಕ್ಕೆ ಪ್ರಯತ್ನ ಪಟ್ಟಿದ್ದಾರೆ. ಬಿಡದಿ ಹೋಬಳಿ ಬೈರಮಂಗಲ ಮತ್ತು ಕಂಚುಗಾರಹಳ್ಳಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಉದ್ದೇಶಿಸಿ ಎ I city ನಿರ್ಮಾಣಕ್ಕೆ ಭೂಸ್ವಾಧೀನ ಪ್ರಕ್ರಿಯೆಗೆ ವಿರೋಧ ಜಾಸ್ತಿ ಆಗ್ತಿದೆ. ವಶಕ್ಕೆ ಪಡ್ಕೊಳ್ಳೋಕೆ ಭೂಮಿಗೆ ದರ ನಿಗದಿಪಡಿಸೋದಕ್ಕೆ ಗುರುವಾರ ಜಿಲ್ಲಾಧಿಕಾರಿ ಕರೆದಿದ್ದ ಸಭೆಗೆ ಕೆಲವೇ ಮಂದಿಗೆ ಅವಕಾಶ ನೀಡಿರೋದನ್ನು ವಿರೋಧಿಸಿ ಆಕ್ರೋಶ ವ್ಯಕ್ತಪಡಿಸಿದ್ರು. ಸೊ Bidadi township ಗೆ ವಿರೋಧ ಸಿಕ್ಕಾಪಟ್ಟೆ, ದಿನದಿಂದ ದಿನಕ್ಕೆ ಆಕ್ರೋಶ ಹೆಚ್ಚಾಗ್ತಿದೆ. ಭೂಸ್ವಾಧೀನ ಪ್ರಸ್ತಾಪ ಹಾಗೂ ದರ ನಿಗದಿ ಪತ್ರ ಕೆಲವು ರೈತರಿಗಷ್ಟೇ ಹೋಗಿದೆ. ಕೆಲವರು ಇದರ ಪರವಾಗಿ ಅಧಿಕಾರಿಗಳ ಜೊತೆ ರಾಜಕಾರಣಿಗಳ ಜೊತೆ ಶಾಮೀಲಾಗಿರೋ ರೈತರ ಹೆಸರಲ್ಲಿರೋರು ಅಂಥವ್ರಿಗಷ್ಟೇ ಹೋಗಿದೆ ಅಂತ ಆರೋಪ ಕೇಳಿಬರ್ತಿರೋದು. ನಿಜವಾದ ರೈತರು ವಿರೋಧಿಸ್ತಿರೋರ್ಗೆ ಯಾರಿಗೂ ಕರೆದೇ ಇಲ್ಲ. ಇವರು ನಾಲ್ಕು ಜನರನ್ನ ಕರೆದು ರೈತರೆಲ್ಲ ಒಪ್ಕೊಂಡಿದ್ದಾರೆ ಅನ್ನೋ ರೀತಿಯಲ್ಲಿ ಮಾಡೋಕ್ ಹೊರಟಿದ್ದಾರೆ ಅನ್ನೋ ಆಕ್ರೋಶ. ಭೂಮಿ ಕಳೆದುಕೊಳ್ಳಲಿರುವ ಎಲ್ಲರನ್ನೂ ಜಿಲ್ಲಾಧಿಕಾರಿ ವಿಶ್ವಾಸಕ್ಕೆ ತಗೊಳ್ಬೇಕು. ಅದು ಹೆಂಗ್ ನಾಲ್ಕು ಜನಕ್ಕೆ ಕೊಟ್ಟು ನಾಲ್ಕು ಜನ ಬಿಡ್ತೀರಿ, ಭೂಮಿ ಭೂಮಿನೇ ತಾನೆ, ಎಲ್ರಿಗೂ ಸಂಬಂಧಪಟ್ಟಿತ್ತಾನೆ ಅನ್ನೋದು ರೈತರ ಆಕ್ರೋಶ. ಜಿಲ್ಲಾಡಳಿತ ಹಾಗೂ ಪೊಲೀಸರ ನಡುವೆ ಸಿಕ್ಕಾಪಟ್ಟೆ ಜಟಾಪಟಿ ಆಯಿತು. ಬಸ್ಗಳ ಚಕ್ರದ ಗಾಳಿ ತೆಗೆದು ರೈತರು ಪ್ರತಿರೋಧ ತೋರಿದ್ದು, ಪ್ರತಿಭಟನಾ ನಿರತ ರೈತರನ್ನ ಪೊಲೀಸರು ವಶಕ್ಕೆ ಪಡೆಯೋ ತನಕ ಅಲ್ಲಿ ಜಟಾಪಟಿ ಆಗಿದೆ. ಆಮೇಲೆ ಎ ಮಂಜು ಅವರು ಬರ್ತಾರೆ. ಭೂಸ್ವಾಧೀನ ದರ ನಿಗದಿ ಸಭೆಗೆ ಜಿಲ್ಲಾಧಿಕಾರಿ ಎಲ್ಲರನ್ನ ಕರಿಬೇಕಿತ್ತು, ಅದು ಹೆಂಗೋ ಏಕಪಕ್ಷೀಯವಾಗಿ ಮಾಡ್ತೀರಾ ಅನ್ನುವಂಥ ಆಕ್ರೋಶ ಸೆಳೆದಿದೆ. ಗ್ರೇಟರ್ ಬೆಂಗಳೂರು ಪ್ರಾಧಿಕಾರ ಅದ್ರ ಕಡೆಯಿಂದ ಆಗ್ತಿರೋದು ಬಿಡದಿ ಬಳಿ ನಿರ್ಮಿಸೋದಕ್ಕೆ ಉದ್ದೇಶಿಸಿರೋ ಸಮಗ್ರ ಉಪನಗರ ಯೋಜನೆ ಟೌನ್ಶಿಪ್. ಈಗ ಜಮೀನು ಮಾಲೀಕರ ಜೊತೆಗೆ ದರ ನಿಗದಿ ಕುರಿತು ಚರ್ಚಿಸೋದಕ್ಕೆ ಜಿಲ್ಲಾಧಿಕಾರಿಗಳು ಕರೆದಿದ್ದೇ ತಡ ಅಲ್ಲೇ ಆಕ್ರೋಶ ಸ್ಫೋಟವಾಗಿದೆ. ಸಿಕ್ಕಾಪಟ್ಟೆ ವಿರೋಧ ಕೇಳಿಬರ್ತಿದೆ. ಅಕಸ್ಮಾತ್ ಮಾಡೋದೇ ಹೌದಾದ್ರೆ ರೈತರು ಕೇಳಿದ್ ಕೊಡ್ಬೇಕು ಅನ್ನೋ ರೀತಿಯಲ್ಲಿ ಆಗ್ರಹ ಕೇಳಿಬರ್ತಿದೆ. ಸೊ ಬೇಕಾಬಿಟ್ಟಿಯಾಗಿ ಭೂಸ್ವಾಧೀನ ಮಾಡ್ಕೊಂಡು ಆಮೇಲೆ ರೈತರು ಕಷ್ಟ ಅನುಭವಿಸೋಕೆ ರೆಡಿ ಇಲ್ಲ. ಮೊನ್ನೆ ಮಂಡ್ಯದಲ್ಲಿ ಒಬ್ರದ್ದು ಕಥೆ ಏನಾಯ್ತು ಗೊತ್ತಲ್ವಾ ನಿಮ್ಗೆ? ಅವರು ತಮ್ಮ ಭೂಮಿ ವಶಪಡಿಸ್ಕೊಂಡಿದ್ದಕ್ಕೆ ಪರಿಹಾರ ಕೇಳಿದ್ದಕ್ಕೆ ಸಿಗಲಿಲ್ಲ ಅಂತ ಜೀವನೇ ಕಳ್ಕೊಂಡ್ರು ಪಾಪ. ಇಂಥದ್ದೆಲ್ಲ ಸುಮಾರು ಘಟನೆಗಳಾಗ್ತಿರ್ತವೆ. ಈ ಭೂಸ್ವಾಧೀನ ಅಂತ ಬಂದಾಗ ನ್ಯಾಯಯುತವಾಗಿ ಪರಿಹಾರ ರೈತರಿಗೆ ಸಿಕ್ಕಿದ್ದು ಎಷ್ಟು ಎಕ್ಸಾಂಪಲ್ಸ್ ಗೊತ್ತಿಲ್ಲ. ಈಗೇನು ಭೂಮಿ ಬೆಲೆ ಕಡಿಮೆ ಇದೆಯಾ? ಬಿಡದಿ ಬಳಿ ಚಿನ್ನದಕ್ಕಿಂತ ಕಾಸ್ಟ್ಲಿ ಆಗಿದೆ ಭೂಮಿ. ಅಂಥ ಭೂಮಿನ ಯಾಕೆ ಕಳ್ಕೊಳ್ತಾರೆ ರೈತರ? ಮಹಾ ಅನ್ಯಾಯ ಅಲ್ವಾ ಅಂತ ಕುಮಾರಸ್ವಾಮಿ ಅವ್ರು ನಿಂತಿರೋದು. ಸೊ ಕುಮಾರಸ್ವಾಮಿ ಅವರು ಈಗ dkshivakumar ಅವರ ಎರಡು ಮಹತ್ವಾಕಾಂಕ್ಷೆಯ ಬಿಗ್ ಪ್ರಾಜೆಕ್ಟ್ಗಳಿಗೆ ಮಾಸ್ಟರ್ ಸ್ಟ್ರೋಕ್ ಕೊಟ್ಟಿದ್ದಾರೆ.
ಈ ಕಡೆ ಟನಲ್ ರೋಡ್ಗೆ ತೇಜಸ್ವಿ ಸೂರ್ಯ, ಆರ್ ಅಶೋಕ್, ಬಿಜೆಪಿ ತೀವ್ರ ಪ್ರತಿರೋಧವನ್ನ ಒಡ್ತಾ ಇದೆ. tunnel road ಅಂದ್ರೆ ದುಡ್ಡು ಹೊಡೆಯೋ ಪ್ರಾಜೆಕ್ಟ್ ಇದು. ಯಾವ ರೀತಿ ದುಡ್ಡು ಹೊಡೆಯೋ ಪ್ಲಾನ್ ಮಾಡಿದ್ದಾರೆ ಅಂದ್ರೆ ಊಹಿಸ್ಕೊಳ್ಳೋಕ್ ಸಾಧ್ಯ ಇಲ್ಲ. ಬರೀ ಶ್ರೀಮಂತರು ಟಾರ್ಗೆಟ್ ಮಾಡಿಕೊಂಡು ಏನೋ ಮಾಡ್ಬಿಡ್ತೀನಿ ಅನ್ನೋ ತರ ತೋರಿಸ್ತಿದ್ದಾರೆ. ಆದ್ರೆ ಅಸಲಿಗೆ ಇಲ್ಲಿರೋದು ದುಡ್ಡು ಹೊಡೆಯೋ ಪ್ಲಾನ್ ಅನ್ನೋ ಆರೋಪ ಎಲ್ಲ ಕೇಳಿ ಬರ್ತಿದ್ಯಲ್ವಾ. ಸೊ ಮೆಟ್ರೋ ರೈಲು ಅಂದ್ಕೊಂಡು ಬೇರೆ ಬೇರೆ ಆಪ್ಷನ್ಸ್ ಯಾಕೆ ಟ್ರೈ ಮಾಡ್ತಿಲ್ಲ ಅಂತೆಲ್ಲ ಜಟಾಪಟಿ ಆಗ್ತಿದೆ. ಚೈಲ್ಡು ಮತ್ತೊಂದು ಅಂದ್ಕೊಂಡು ತೇಜಸ್ವಿ ಸೂರ್ಯ ವಿರುದ್ಧ ಕಾಂಗ್ರೆಸ್ ಮುಗಿಬಿದ್ದಿರೋದು. ತೇಜಸ್ವಿ ಸೂರ್ಯ ಮತ್ತು ಡಿ ಕೆ ನಡುವೆ ತೀವ್ರ ಜಟಾಪಟಿ ಕಳೆದ ಒಂದು ವಾರದಿಂದ ನೋಡ್ತಾ ಇದೀವಿ ನಾವು, ಅದರ ಸುತ್ತಾನೆ ಬೆಳವಣಿಗೆ. ಸೊ dkshivakumar ಅವರ ಈ ಪ್ಲಾನ್ಗಳಿಗೆ ಅಡ್ಡಗಾಲು ಹಾಕಿದ ಮೈತ್ರಿ ಪಡೆ, ಅದರಲ್ಲೂ ಕುಮಾರಸ್ವಾಮಿ ಅವರು ಈಗ ಅಖಾಡಕ್ಕೆ ಧುಮುಕಿದ್ದಾರೆ. ಏನ್ ಬೇಕಾದ್ರೂ ಆಗಬಹುದು ಕರ್ನಾಟಕದಲ್ಲಿ ಮುಂದೆ ಒಂದು ವರ್ಷದ ಒಳಗಡೆ ಅಂತ ಮನಗಂಡಿರುವಂತಹ ಅಮಿತ್ ಶಾ ಅವರು ಕುಮಾರಸ್ವಾಮಿ ಅವರಿಗೆ ಟಾಸ್ಕ್ ಕೊಟ್ಟಿರೋದು. ಯಾಕಂದ್ರೆ ಕರ್ನಾಟಕ ಬಿಜೆಪಿಯಲ್ಲಿರೋ ಗೊಂದಲ ಕುಮಾರಸ್ವಾಮಿ ಅವರನ್ನೇ ನೆಚ್ಚಿಕೊಂಡಿದೆ ಬಿಜೆಪಿ ಹೈಕಮಾಂಡ್ ಅಂದ್ರೂ ತಪ್ಪಾಗಲ್ಲ. ಹಾಗಾಗಿ ಕುಮಾರಸ್ವಾಮಿ ಅವರಿಗೆ ಟಾಸ್ಕ್ ಕೊಟ್ಟು ಈಗ ಬರುವಂತಹ ದಿನಗಳಲ್ಲಿ ಒಬ್ಬೊಬ್ಬರು ಮಿನಿಸ್ಟರ್ ಜಾತಕನೂ ಬಿಚ್ಚಿಡ್ಬೇಕು ನೀವು. ಭ್ರಷ್ಟಾಚಾರ ಮತ್ತೊಂದು ಮಗದೊಂದು ಹೆಂಗಿರ್ಬೇಕಂದ್ರೆ ಒಂದ್ ಕಡೆ ಅಧಿಕಾರ ಹಂಚಿಕೆ ಜಟಾಪಟಿ ಜೋರಾಗಿರೋ ಹೊತ್ತಲ್ಲಿ ಮಿನಿಸ್ಟರ್ಗಳ ಕುರ್ಚಿ ಅಲ್ಗಾಡೋ ರೀತಿ ಎಲ್ಲ ಇದಾವೆ ಅಂತ ಹೇಳ್ತಿರ್ತಾರಲ್ಲ, ಅದೆಲ್ಲ ಹೊರಗಡೆ ಸಿಡಿಸೋದಿಕ್ಕೆ ಕುಮಾರಸ್ವಾಮಿ ಅವರು ಬೇರೆ ಸಿದ್ಧತೆ ಮಾಡ್ಕೊಂಡಿದ್ದಾರಂತೆ. ಮತ್ತೆ ಈ ರೀತಿ ಚಾನ್ಸ್ ಸಿಕ್ಕಾಗೆಲ್ಲ ಸರ್ಕಾರಕ್ಕೆ ಶಾಕ್ ಕೊಡೋದು. ಸೊ ಆರಂಭಿಕವಾಗಿ ಎರಡು ಪ್ರಾಜೆಕ್ಟ್ಗಳಲ್ಲಿ ಕುಮಾರಸ್ವಾಮಿ ಅವರು ಯಶಸ್ವಿಯಾದ್ರ ಕಾದ್ ನೋಡ್ಬೇಕು. ಈ ಏಖಾತದಂತೂ ಆಲ್ರೆಡಿ ಫ್ಲಾಪ್ ಅಂತಾನೆ ಹೇಳಲಾಗ್ತಿದೆ. ಮಾಹಿತಿ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.